ನಮಸ್ತೆ ಕರ್ನಾಟಕ. ಈ ವರ್ಷದ ಮೊದಲನೇ ವಿಡಿಯೋ ಸೋದೆಯಲ್ಲಿ ಮಾಡ್ತಾ ಇರೋದು ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಸೊ ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂತಂತಂದರೆ, ಯಾರಿಗೆ ಸೋಂದಕ್ಕೆ ಬರೋಕ್ಕಾಗಿಲ್ವೋ ಈ ಒಂದು ಜನವರಿ ಅಥವಾ ಫೆಬ್ರವರಿ ಮಂತಲ್ಲಿ, ಸೊ ಅವರಿಗೋಸ್ಕರ ಇತ್ತೀಚಿನ ದಿನದಲ್ಲಿ ಆಗ್ತಾ ಇರ್ತಕ್ಕಂಥ ಡೆವಲಪ್ಮೆಂಟ್ ಏನಿದೆ ಅದನ್ನು ತೋರಿಸೋದಕ್ಕೋಸ್ಕರ ಈ ಒಂದು ವಿಡಿಯೋಗಳನ್ನು ಮಾಡ್ತಾ ಇರೋದು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಯಾರು ಸೋಂದಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೋ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಈಗ ನಾವು ರಮಾ ತ್ರಿವಿಕ್ರಮ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಲ್ಲಿ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಇಲ್ಲಿ ಪ್ರದಕ್ಷಿಣಾ ಪಥವಾಗಿ ಹೋಗಬೇಕಾದ್ರೆ ಪಕ್ಕದಲ್ಲಿ ಬಂಡೆಗಳು ಕಾಣಿಸ್ತಾ ಇತ್ತು, ಅಥವಾ ನಾವು ಕಟ್ಟೆಗಳಂತ ಕೂಡ ಹೇಳ್ಬೋದು. ಅಲ್ಲಿ ನಾವು ಭಕ್ತಾದಿಗಳು ಕೂಡ್ಬೋದಾಗಿತ್ತು. ಇಲ್ಲಿ ಯಾಕೆ ಈ ರೀತಿ ಈ ಡೆವಲಪ್ಮೆಂಟ್, ಈ ಬದಲಾವಣೆ ಯಾಕೆ ಅಂತಂತಂದರೆ, ಇಲ್ಲಿ ಮಳೆ ಬಂದಾಗ ಈ ಒಂದು ಕಟ್ಟೆಗಳ ಮೇಲೆ ನೀರು ಬರ್ತಾ ಇತ್ತು. ಆಮೇಲೆ ಈ ಕಟ್ಟಡ ಕೂಡ ತುಂಬ ಹಳೇದಾದ್ದರಿಂದ ಇದನ್ನು ಮತ್ತೆ ಸ್ವಲ್ಪ ಗಟ್ಟಿ ಮಾಡೋದಕ್ಕೆ ಅಥವಾ ಸ್ವಲ್ಪ ಸ್ಟ್ರಾಂಗ್ ಮಾಡೋದಕ್ಕೆ ಈ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಹಾಗೂ ಭಕ್ತಾದಿಗಳಿಗೂ ಕೂಡ ಇಲ್ಲಿ ತುಂಬ ಪ್ರಯೋಜನ ಆಗುತ್ತೆ ಇಲ್ಲಿ ಕೂತ್ಕೊಳ್ಳೋಕ್ಕೆ. ಆ ಒಂದು ರೀಸನ್ನಿಂದ ಇಲ್ಲಿ ಈ ಒಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿಯಾಗಿ ಈ ಒಂದು ಕೆಲಸ ನಡೀತಿದೆ ಅನ್ನೋದನ್ನು ನಾನು ನಿಮಗೆ ಈಗ ತೋರಿಸ್ತೇನೆ, ನೋಡ್ತಾ ಇರಿ. ಇಲ್ಲಿ ಕ್ರೇನ್ ಮೂಲಕ ಕಂಬಗಳನ್ನು ಮತ್ತೆ ಜೋಡಿಸಲಾಗ್ತಿದೆ. ಅವುಗಳು ಇರುವಂಥ ಒಂದು ಜಾಗದಲ್ಲಿ ಸ್ಥಾಪನೆ ಮಾಡಲಾಗ್ತದೆ. ನೀವು ನೋಡ್ತಾ ಇರ್ಬೋದು. ಒಂದು ಕಡೆ ಕೆಲಸ ಆಗಿದೆ, ಇನ್ನೂ ಒಂದು ಭಾಗದಲ್ಲಿ ಅನೇಕ ಕಂಬಗಳಿದೆ. ಇನ್ನೂ ಜೋಡಿಸುವಂಥ ಕಾರ್ಯ ತುಂಬ ಜೋರಾಗಿ ಸಾಗ್ತಾ ಇದೆ. ನಮಗೆಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಅದೇನು ಅಂತಂದರೆ, ಆ ಕಾಲದಲ್ಲಿ ನಾವು ಇರಬೇಕಾಗಿತ್ತು, ಯಾವ ರೀತಿ ಹಳೆ ಕಲ್ಲಿನ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾ ಇದ್ರು ಅದನ್ನೆಲ್ಲ ನೋಡಬೇಕಾಗಿತ್ತು ಅಂತ. ಆದರೆ ಇವತ್ತು ನಮಗೆ ಆ ಒಂದು ಅವಕಾಶ ಒದಗಿ ಬಂದಿದೆ. ಅದೇನೆಂದರೆ ಟೆಕ್ನಾಲಜಿ ಮುಖಾಂತರ. ಅಂದರೆ ಇವತ್ತು ತುಂಬ ಕ್ರೇನ್ಗಳಿದೆ, ಜೆ ಸಿ ಬಿಗಳಿದೆ, ತುಂಬ ಟ್ರ್ಯಾಕ್ಟರ್ಗಳಿದೆ. ಯಾವ್ದು ಮೂಲಕ ಆದರೂ ನಾವು ಎಷ್ಟೇ ಕಠಿಣವಾದಂತಹ ಭಾರವಾದಂಥ ವಸ್ತುಗಳನ್ನು ಕೂಡ ನಾವು ಮೇಲಕ್ಕೆ ಎತ್ತಬೋದು. ಆದರೆ ಆಗಿನ ಕಾಲದಲ್ಲಿ ಆಗಿರಲಿಲ್ಲ, ಎಲ್ಲರೂ ಕೂಡ ಕೈಯಿಂದನೇ ಎತ್ತುವಂತಹ ಒಂದು ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಸುಲಭವಾಗಿ ಎಲ್ಲವನ್ನು ಕಟ್ಟುವಂತಹ ಒಂದು ಆಧುನಿಕತೆ ನಮ್ಮ ಹತ್ರ ಇದೆ. ಈ ರಮಾ ತ್ರಿವಿಕ್ರಮ ದೇವಸ್ಥಾನದಲ್ಲಿ ಅಷ್ಟೊಂದು ಬದಲಾವಣೆಗಳೇನು ಇರೋದಿಲ್ಲ. ಈ ಇಷ್ಟೊಂದು ವರ್ಷ ನಾವು ಯಾವ ರೀತಿಯಾಗಿ ಈ ದೇವಾಲಯವನ್ನು ನೋಡಿದ್ದೀವಿ, ಹೊರಾಂಗಣ ಇರ್ಬೋದು ಅಥವಾ ಒಳಾಂಗಣ ಇರ್ಬೋದು, ಸೊ ಅದೇ ಸೇಮ್ ಡಿಸೈನಲ್ಲಿ ಅದೇ ವಿನ್ಯಾಸದಲ್ಲಿ ನಾವು ಮತ್ತೆ ದೇವಸ್ಥಾನವನ್ನು ನೋಡ್ತೀವಿ. ಆದರೆ ಇಲ್ಲಿ ಮುಖ್ಯವಾದ ಬದಲಾವಣೆ ಆಗ್ತಾ ಇರೋದು ಏನು ಅಂತಂದರೆ ಶ್ರೀ ವಾದಿರಾಜರ ಸನ್ನಿಧಿ ಹಾಗೂ ಶ್ರೀ ಭೂತರಾಜರ ಸನ್ನಿಧಿ. ನೀವೇನಾದರೂ ತುಂಬ ವರ್ಷಗಳ ನಂತರ ಸೋಂದಕ್ಕೆ ಬರ್ತಾ ಇದ್ದೀರಿ ಅಂತ ಅಂತಂದರೆ ಈ ಒಂದು ವಿನ್ಯಾಸವನ್ನು ನೋಡಿ ನಿಮಗೆ ಆಶ್ಚರ್ಯ ಕೂಡ ಆಗುತ್ತೆ ಹಾಗೂ ನಿಮಗೆ ತುಂಬ ಖುಷಿ ಆದರೂ ಆಗುತ್ತೆ. ಹಾಗಾದರೆ ಬನ್ನಿ ಯಾವ ರೀತಿ ಚೇಂಜಸ್ ಇದೆ ನೋಡೋಣ.
ಈಗ ನಾವು Sonda ಕ್ಷೇತ್ರದ ಮುಖ್ಯ ಆಕರ್ಷಣೆ ಆಗಿರುವಂತಹ ಶ್ರೀ ವಾದಿರಾಜರ ಸನ್ನಿಧಿ ಹಾಗೂ ಶ್ರೀ ಭೂತರಾಜರ ಸನ್ನಿಧಿಗೆ ಬಂದಿದ್ದೀವಿ. ಮೇಲ್ಗಡೆಯಿಂದ ನೀವು ನೋಡ್ತಾ ಇರಬಹುದು ಈ ತರಹದ ಬದಲಾವಣೆಗಳಲ್ಲಿ ಆಗ್ತಾ ಇದೆ. ನಾನು ಹಂಪಿ ಅಂತ ನಿಮಗೆ ಮೆನ್ಷನ್ ಮಾಡಿದೆ ತಮ್ನೇಲಲ್ಲಿ. ಯಾಕೆ ಆ ಶಬ್ದ ಬಳಸಿದೆ ಅಂತಂದರೆ ನಿಮಗೆ ಹೇಳ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ ಯಾಕೆ ನಾನು ಹಂಪಿ ಅಂತ ಒಂದು ಶಬ್ದ ಬಳಸಿದೆ ಅಂತೇಳಿ. ಇಲ್ಲಿನ ಕೆತ್ತನೆಗಳು ಕೂಡ ಯಾವ ಹಂಪಿಗೂ ಕೂಡ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಅದ್ಭುತವಾಗಿ ಈ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ಇಲ್ಲಿ ಪ್ರತಿಯೊಂದು ಕಂಬಗಳಿರ್ಬೋದು, ಈ ಒಂದು ಗೋಡೆಗಳ ಮೇಲೆ ಆಗಿರುವಂತಹ ಒಂದು ಕೆತ್ತನೆಗಳಿರ್ಬೋದು, ನಿಜಕ್ಕೂ ಕೂಡ ತುಂಬ ಖುಷಿ ಕೊಡುತ್ತೆ ನೋಡೋದಕ್ಕೆ. ನೀವೇನಾದರೂ ತುಂಬ ದಿನಗಳ ನಂತರ ಅಥವಾ ತುಂಬ ವರ್ಷಗಳ ನಂತರ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ ಅಂತಂದರೆ ಈ ಒಂದು ಬದಲಾವಣೆ ನಿಮಗೆ ತುಂಬ ಖುಷಿ ಕೊಡುತ್ತೆ, ಕೆಲವೊಬ್ಬರಿಗೆ ಆಶ್ಚರ್ಯ ಕೂಡ ಮಾಡ್ಬೋದು. ನೀವೀಗ ನೋಡ್ತಾ ಇರೋದು ಪ್ರದಕ್ಷಿಣಾ ಪಥ. ಈ ಒಂದು ದಾರಿಯಲ್ಲಿ ನಾವು ರಾಜರಿಗೆ ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ನೀವು ಮುಂಚೆ ಹಾಕಿದ್ರೆ ಅದು ಬರೀ ಇಮ್ಯಾಜಿನೇಷನ್ ಅಷ್ಟೇ ಆಗಿರುತ್ತೆ. ಇನ್ ಕೇಸ್ ನೀವು ಮುಂಚೆ ವಿಡಿಯೋ ನೋಡಬೇಕು ಯಾವ ರೀತಿ ಇತ್ತು ಮಠ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಹಳೆಯ ವಿಡಿಯೋ ಲಿಂಕ್ ಇದೆ ನೋಡಿ. ಈಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ನಾವು ಪ್ರದಕ್ಷಿಣೆ ಹಾಕ್ತೀವಿ, ಆ ಒಂದು ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾವ ರೀತಿಯಾಗಿ ಬದಲಾವಣೆ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಹಿಂದ್ಗಡೆ ಒಂದು ಬಾಗಿಲನ್ನು ಮಾಡಿದ್ದಾರೆ. ಇದು ಎಷ್ಟು ಕೆತ್ತನೆಗಳಿದೆ ಅಂತಂದರೆ ಇಲ್ಲಿ ನಿಜಕ್ಕೂ ನೀವು ಯಾವುದಾದ್ರೂ ಒಂದು ಹಂಪಿ ಅಥವಾ ಯಾ ಹಂಪಿ ಥರದ ಪ್ರದೇಶಗಳಿಗೆ ಹೋದರೆ ಯಾವ ರೀತಿ ಭಾವನೆ ಆಗುತ್ತೋ ನಮಗೆ ಅದೇ ರೀತಿ ಭಾವ ನಮಗೆ ಬರುತ್ತೆ, ಅದೇ ರೀತಿ ಭಾವನೆಗಳು ನಮಗೆ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಕೆತ್ತನೆಗಳು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ಆ ಒಂದು ಗೋಡೆಗಳಿಗೂ ಕೆತ್ತನೆ ಇದೆ, ಆ ಒಂದು ಪ್ರತಿಯೊಂದು ಕಂಬಕ್ಕೂ ಕೂಡ ಒಂದು ಕೆತ್ತನೆಗಳನ್ನು ನಾವು ನೋಡ್ಬೋದಾಗತ್ತೆ. ಇಲ್ಲಿ ತೀರ್ಥವನ್ನು ಕೊಡ್ತಾ ಇದ್ರು, ಈ ಬಾಗಿಲ ಮೂಲಕ ಒಳಗಡೆ ಹೋಗ್ತಾ ಇದ್ರು ಆಚಾರ್ಯರು ಸ್ವಾಮಿಗಳು. ಅದೇ ಜಾಗ ಇದು. ಈ ರೀತಿಯಾಗಿ ಹೊಸ ವಿನ್ಯಾಸ ಮಾಡಿದ್ದಾರೆ ಇಲ್ಲಿ. ಇದು ಗೋಡೆಗಳ ವಿನ್ಯಾಸ ಆಗಿರುತ್ತೆ. ನಿಮಗೆ ಒಂದು ಅನ್ಸಿರ್ಬೋದು, ಭೂತರಾಜರ ಪ್ರತಿಷ್ಠಾಪನೆ ಯಾವ ಕಡೆ ಆಗುತ್ತೆ, ಭೂತರಾಜರ ಒಂದು ಸನ್ನಿಧಿ ಯಾವ ಕಡೆ ಬರುತ್ತೆ ಅಂತ ನಿಮಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಈಗ ವಾದಿರಾಜರ ಬೃಂದಾವನ ಏನಿದೆ, ಸೊ ಅದರ ಪಕ್ಕದಲ್ಲಿ ಅದರ ಬಲಗಡೆ ಭಾಗದಲ್ಲಿ ಈ ರೀತಿ ಕಲ್ಲಿನ ಆಕೃತಿಗಳನ್ನು ಮಾಡ್ಕೊಂಡಿದ್ದಾರೆ. ನಾವು ಅದನ್ನ ಬೇಸ್ಮೆಂಟ್ ಅಂತ ಕೂಡ ಕರಿಬೋದು. ಸೊ ಈ ಒಂದು ಜಾಗದಲ್ಲಿ ಭೂತರಾಜರ ಒಂದು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ ಅಥವಾ ಭೂತರಾಜರ ಒಂದು ಸನ್ನಿಧಿಯನ್ನು ಕೂಡ ಇಲ್ಲಿ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಇನ್ನಷ್ಟು ದಿನಗಳ ಸಮಯ ತೆಗೆದುಕೊಳ್ಳುತ್ತೆ. ಹಾಗಾದರೆ ಈಗ ಭೂತರಾಜರಿಗೆ ಕಾಯಿ ಉಳಿಸೋದೆಲ್ಲಿ, Bhooraajaru ಎಲ್ಲಿ ಸನ್ನಿಧಿ ಅಂತ ಕೇಳಿದರೆ, ಈ ವಾದಿರಾಜರ ಬೃಂದಾವನದ ಎದುರುಗಡೆಗೆ ಒಂದು ಮಂಟಪದ ಥರ ಇತ್ತು, ನೀವು ನೋಡಿರ್ಬೋದು, ನೆನಪಿರ್ಬೋದು. ಅದೇ ಜಾಗದಲ್ಲಿ ಈಗ ಈ ಭೂತರಾಜರಿಗೆ ಕಾಯಿ ಉಳಿಸ್ಬೋದು. ನಾನು ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ. ನಾನು ತಮ್ನೇಲಲ್ಲಿ ಹಂಪಿ ಅಂತಹ ಅಂತ ಒಂದು ಶಬ್ದ ಬಳಸಿದ್ದೆ. ಯಾಕೆ ಆ ಒಂದು ಶಬ್ದ ಬಳಸಬೇಕಾಯಿತು ಅಂತಂದರೆ, ಇಲ್ಲಿ ಆಗಿರ್ತಕ್ಕಂಥ ಹೊಸ ವಿನ್ಯಾಸ ಏನಿರ್ಬೋದು, ಹೊಸ ಕೆತ್ತನೆಗಳೇನಿದೆ ಈ ಒಂದು ಗೋಡೆಗಳ ಮೇಲೆ ಇರ್ಬೋದು, ಅಥವಾ ಈ ಒಂದು ಕಂಬ ನೋಡಿ, ಈ ಒಂದು ಕಂಬದ ಮೇಲೆ ಆಗಿರುವಂತಹ ಒಂದು ವಿನ್ಯಾಸ ಏನು ಕೆತ್ತನೆ ಏನಿದೆ, ಇದನ್ನು ನೋಡಿ ನನಗೆ ಇದನ್ನು ನಾನು ಹಂಪಿಗೆ ಏನಾದರೂ ಬಂದಿದ್ನ ಹಂಪಿ ಹೋಲುವಂತಹ ಕೆತ್ತನೆಗಳು ಇಲ್ಲಿದೆ ಅಲ್ಲ, ಅದಕ್ಕೂ ಮೀರಿಸುವಂತಹ ಅದ್ಭುತ ಕೆತ್ತನೆಗಳು ಇಲ್ಲಿದೆ ಅಂತ ನನಗೆ ಇದು ನೋಡಿ. ಈ ಡಿಸೈನ್ ನಿಮಗೆ ಈ ವಿನ್ಯಾಸ ಕೆತ್ತನೆ ಯಾವ ರೀತಿ ಅನ್ಸುತ್ತಂದರೆ, ಎಷ್ಟು ಈ ಒಂದು ಕಾಲದಲ್ಲಿ ಈ ರೀತಿಯಾಗಿ ಕೆತ್ತನೆಗಳನ್ನು ನಿಜಕ್ಕೂ ಮಾಡ್ಬೋದಾ ಅನ್ನುವಂತಹ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆಗುತ್ತೆ. ಆ ರೀತಿಯಲ್ಲಿ ಕೆತ್ತನೆಗಳನ್ನು ಮಾಡಿದ್ದಾರೆ. ನೀವೊಂದು ಪ್ರತಿ ಕಂಬ ಇರ್ಬೋದು, ಪ್ರತಿ ಗೋಡೆಗಳಿರ್ಬೋದು, ಆ ಒಂದು ಕೆತ್ತನೆಗಳು ಯಾವ ರೀತಿ ಇದೆ ಅಂತಂದರೆ ನಿಜಕ್ಕೂ ಇದು ಸಾಧ್ಯನಾ ಅನ್ನುವಷ್ಟು ಈ ಒಂದು ಕಾಲದಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಈಗ ಸದ್ಯಕ್ಕೇನೆ ನೋಡಿದರೆ ಎಷ್ಟೋ ಖುಷಿ ಆಗುತ್ತೆ. ಈ ಎಲ್ಲ ಕೆಲಸಗಳು ಪೂರ್ಣಗೊಂಡ ನಂತರ ನಾವಿಲ್ಲಿ ಬಂದರೆ ಎಷ್ಟು ಖುಷಿ ಆಗ್ಬೋದು ಅಂತ ಊಹಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ಇದು ಬರೀ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರೋದು. ನೀವೇನಾದರೂ ಸಾಧ್ಯ ಆದರೆ ಸೋಂದಕ್ಕೆ ಹೋದರೆ ನಿಮ್ಗೆ ಇನ್ನೂ ಖುಷಿ ಆಗುತ್ತೆ ನೇರವಾಗಿ ಇದನ್ನೆಲ್ಲ ನೋಡಿದರೆ. ಆಲ್ರೆಡಿ ಹೇಳಿದಾಗೆ ಇದು ಭೂತರಾಜರ ಸನ್ನಿಧಿ ಮಾಡುವಂತಹ ಒಂದು ಜಾಗ ಆಗಿರುತ್ತೆ. ವಾದಿರಾಜರ ಬೃಂದಾವನ ಈ ರೀತಿಯಾಗಿ ನಮಗೆ ಕಾಣಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ನಾವು ಇಷ್ಟೇ ನೋಡಬೇಕಾಗತ್ತೆ. ಅದರ ಎದುರುಗಡೆನೆ ಭೂತರಾಜರಿಗೆ ಕಾಯಿ ಉಳಿಸುವಂತಹ ಏನಾದರೂ ಬೇಡಿಕೆ ಇತ್ತು ಅಂತಂದ್ರೂ ಕೂಡ ಈ ಒಂದು ಜಾಗದಲ್ಲಿ ಅದನ್ನು ನಾವು ಈಡೇರಿಸ್ಕೋಬೋದಾಗತ್ತೆ. ಈ ರೀತಿಯಾಗಿ ಡೆವಲಪ್ಮೆಂಟ್ ಆಗ್ತಾಯಿದೆ. ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಎಲ್ಲ ಬದಲಾವಣೆಗಳನ್ನು, ಡೆವಲಪ್ಮೆಂಟ್ಗಳನ್ನು ನಾನು ನಿಮಗೆ ಇದುವರೆಗೂ ತೋರಿಸಿದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕೂಡ ಡೆವಲಪ್ಮೆಂಟ್ ಆಗ್ತಾ ಇದೆ ದೊಡ್ಡ ಕಟ್ಟಡದಲ್ಲಿ.